ಯಾವ ಜನುಮದ ಋಣಾನುಬಂಧವೋ ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ ಅದುವೇ ರಕ್ಷಾಬಂಧನವೋ. ಯಾವ ಜನುಮದ ಋಣಾನುಬಂಧವೋ ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ ಅದುವೇ ರಕ್ಷಾಬಂಧನವೋ. ತಂಗಿಯೆಂಬ ಜೀವಕ್ಕೆ ಅಣ್ಣನೆಂಬ ಕಾವಲು ಸದಾಕಾಲ ರಕ್ಷಿಸೋ ಅಣ್ಣನೇ ಬೆಂಗಾವಲು. ತಂಗಿಯೆಂಬ ಜೀವಕ್ಕೆ ಅಣ್ಣನೆಂಬ ಕಾವಲು ಸದಾಕಾಲ ರಕ್ಷಿಸೋ ಅಣ್ಣನೇ ಬೆಂಗಾವಲು. ಇದುವೇ ರಕ್ಷಾಬಂಧನ ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ ರಕ್ಷೆಯ ನೀಡೋ ಬಂಧನ. ಯಾವ ಜನುಮದ ಋಣಾನುಬಂಧವೋ ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ ಅದುವೇ ರಕ್ಷಾಬಂಧನವೋ. ಶ್ರಾವಣ ಮಾಸದಿ ಆಚರಿಸುವೆವು ರಕ್ಷಣೆಯನ್ನು ಪಡೆಯುವೆವು. ಶ್ರಾವಣ ಮಾಸದಿ ಆಚರಿಸುವೆವು ರಕ್ಷಣೆಯನ್ನು ಪಡೆಯುವೆವು. ಇದುವೇ ರಕ್ಷಾಬಂಧನ ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ ರಕ್ಷೆಯ ನೀಡೋ ಬಂಧನ. ಯಾವ ಜನುಮದ ಋಣಾನುಬಂಧವೋ ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ ಅದುವೇ ರಕ್ಷಾಬಂಧನವೋ. ರಾಖಿ ಕಟ್ಟಿ ಅಣ್ಣನಿಂದ ಉಡುಗೊರೆಯ ಪಡೆಯುವೆವು. ಆ ಉಡುಗೊರೆಗಿಂತ ಅಣ್ಣನ ಆಶೀರ್ವಾದ ಮುಖ್ಯವು. ರಾಖಿ ಕಟ್ಟಿ ಅಣ್ಣನಿಂದ ಉಡುಗೊರೆಯ ಪಡೆಯುವೆವು. ಆ ಉಡುಗೊರೆಗಿಂತ ಅಣ್ಣನ ಆಶೀರ್ವಾದ ಮುಖ್ಯವು. ಇದುವೇ ರಕ್ಷಾಬಂಧನ ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ ರಕ್ಷೆಯ ನೀಡೋ ಬಂಧನ. ಯಾವ ಜನುಮದ ಋಣಾನುಬಂಧವೋ ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ ಅದುವೇ ರಕ್ಷಾಬಂಧನವೋ.
ಭ್ರಾತೃತ್ವದ ಬಾಂಧವ್ಯವು ದೇಶದೆಲ್ಲೆಡೆ ಹರಡಲಿ, ಅಣ್ಣನ ಪ್ರೀತಿಯು ಸಿಗಲಿ, ಅಣ್ಣನೇ ತಂಗಿಗೆ ನೆರಳಾಗಿರಲಿ. ಭ್ರಾತೃತ್ವದ ಬಾಂಧವ್ಯವು ದೇಶದೆಲ್ಲೆಡೆ ಹರಡಲಿ, ಅಣ್ಣನ ಪ್ರೀತಿಯು ಸಿಗಲಿ, ಅಣ್ಣನೇ ತಂಗಿಗೆ ನೆರಳಾಗಿರಲಿ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಯಾವ ಜನುಮದ ಋಣಾನುಬಂಧವೋ ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ. ಯಾವ ಜನುಮದ ಋಣಾನುಬಂಧವೋ ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ. ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ. ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ.